ವಿದ್ಯಾರ್ಥಿಗಳು, ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನಡೀತಕ್ಕಂಥ ಎಸ್ ಎಲ್ ಸಿ ಪರೀಕ್ಷೆಯ ಮೂರನೇ ಮಾದರಿ ಪತ್ರಿಕೆಯನ್ನು ನೋಡ್ತಾ ಬರ್ತಾ ಇದ್ವಿ. ಅದರಲ್ಲಿ ಈ ಕ್ವಶನನ್ನು ನಾನು ತಗೊಂಡಿದ್ದೀನಿ. ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತ ಕೊಟ್ಟಿದ್ದೇನೆ. ಮಾಮೂಲಿಯಾಗಿ ರೂಟ್ ಫೈವ್ ಇರ್ಬೋದು, ರೂಟ್ ತ್ರೀ ಇರ್ಬೋದು, ರೂಟ್ ಟೂ ಇರ್ಬೋದು, ರೂಟ್ ಸೆವೆನ್ ಇರ್ಬೋದು, ಎಲ್ಲದೂ ಕೂಡ ಇದೇ ರೀತಿಯಾಗಿರ್ತಕ್ಕಂಥ ಮಾದರಿ ಇರುತ್ತೆ. ಆದರೆ ಸಂಖ್ಯೆ ಮಾತ್ರ ಬದಲಾವಣೆ ಆಗ್ತಕ್ಕಂಥದ್ದು. ಹಾಗಾಗಿ ಏನು ಬರುತ್ತೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಭಾಳ ಈಸಿಯಾಗಿರ್ತಕ್ಕಂಥದ್ದು. ರೂಟ್ ಫೈವ್ ಅನ್ನು ನಾವೇನು ಮಾಡೋಣ, ಒಂದು ಭಾಗಲಬ್ಧ ಸಂಖ್ಯೆ ಎಂದು ಊಹಿಸೋಣ ಅಥವಾ ಇಟ್ಕೊಂಡ್ರೆ, ಅವಾಗ ರೂಟ್ ಫೈವ್ ಅಂದ ತಕ್ಷಣನೇ, ಭಾಗಲಬ್ಧ ಸಂಖ್ಯೆ ಅಂದ ತಕ್ಷಣನೇ root five is equal to P by Q ರೂಪದಲ್ಲಿ ಬರೀತಕ್ಕಂಥದ್ದು. ಹಾಗಾಗಿ ಪಿ ಮತ್ತು ಕ್ಯೂ ಅಂತಕ್ಕಂಥವು ಪೂರ್ಣಾಂಕಗಳಾಗಿರ್ತಕ್ಕಂಥದ್ದು, Q not equal to zero ಆಗುತ್ತೆ. ಹಾಗೆಯೇ ಪಿ ಮತ್ತು ಕ್ಯೂ ಅಂತಕ್ಕಂಥದ್ದು ಸಾಮಾನ್ಯ ಅಪವರ್ತನ ಒಂದು ಮಾತ್ರ ಆಗಿರ್ತಕ್ಕಂಥದ್ದು. ಅದನ್ನು ಬಿಟ್ಟು ಬೇರೆ ಇದರಲ್ಲಿ ಇದು ಭಾಗ ಆಗಲ್ಲ. ಇಲ್ಲಿ ಪಿ ಮತ್ತು ಕ್ಯೂಗಳಿಗೆ ಒಂದನ್ನು ಹೊರತುಪಡಿಸಿ ಬೇರೆ ಯಾವುದೇ ಸಾಮಾನ್ಯ ಅಪವರ್ತನ ಇಲ್ಲ. ಹಾಗಾಗಿ ಬಿಟ್ಟು ಅದು ಇಲ್ಲಿ P by Q root five ಅಂತಕ್ಕಂಥದ್ದು ಮಾತು ತಗೊಳ್ತೀವಿ. ಈಗ ರೂಟ್ ಫೈವ್ ಅನ್ನ is equal to P by Q ಆಯಿತು. ಇದನ್ನು ನಾವು ಇನ್ನೊಂದು ರೀತಿಯಲ್ಲಿ ಬರೆಯೋದಾದರೆ root five into Q is equal to P. ಇಲ್ಲಿ ಕ್ಯೂ ಅನ್ನು ನಾವು ಓರೆ ಗುಣಾಕಾರವಾಗಿ ತಗೊಂಡಿದ್ದೀವಿ. ಇದನ್ನ ಎರಡೂ ಕಡೆ ವರ್ಗ ಮಾಡಿದರೆ, ಎರಡೂ ಕಡೆ ವರ್ಗ ಮಾಡಿದಾಗ ಏನಾಗುತ್ತೆ, root five Q whole square is equal to P square ಆಯ್ತು. ಅಲ್ಲಿಗೆ ಸ್ಕ್ವೇರು ಸ್ಕ್ವೇರ್ ರೂಟ್ ಕ್ಯಾನ್ಸಲ್ ಆಗಿಬಿಡುತ್ತೆ. Five Q square is equal to P square ಮಾತ್ರ ಸಿಗುತ್ತೆ. ಈಗ Five Q square is equal to P square ಅಂತಂದೇಳಿ ನಾವು ತಗೊಂಡ್ರೆ ಇದನ್ನು ಒಂದು ಅಂತ ಇಟ್ಕೊಳ್ಳೋಣ. ಈಗ ಐದು ಅಂತಕ್ಕಂಥದ್ದು ಪಿ ಸ್ಕ್ವಯರ್ ಅನ್ನ ಭಾಗಿಸುತ್ತೆ. ಐದು ಕಮ ಪಿ ಸ್ಕ್ವಯರ್ ಅನ್ನು ಭಾಗಿಸುತ್ತದೆ. ಪಿ ಸ್ಕ್ವಯರ್ನ ಭಾಗಿಸುತ್ತೆ ಅಂದಮೇಲೆ ಪಿನೂ ಕೂಡ ಭಾಗಿಸಲೇಬೇಕು. ಐದು ಪಿಯನ್ನು ಕೂಡ ಭಾಗಿಸುತ್ತದೆ. ಅಲ್ಲಿಗೆ ಈ ಪಿ ಅಂತಂದು ಹೇಳಿದ್ರೆ ನಾವೇನ್ ಮಾಡೋಣ, ಇನ್ನೊಂದು ರೀತಿಯಲ್ಲಿ ನೋಡ್ಕೊಳ್ಳೋಣ. ಈ ಒಂದನ್ನ ಸ್ವಲ್ಪ ಚೇಂಜ್ ಮಾಡಿ ಬರ್ಕೊಳ್ಳೋದಾದ್ರೆ ಪಿ is equal to ಐದು ಎಂ ಅಂತ ಇಟ್ಕೊಳ್ಳೋಣ. ಇಲ್ಲಿ ಐದು ಎಂ ಅಂತಂದು ಹೇಳಿದ್ರೆ ಐದು ಎಂ ಅನ್ನ ನಾವು ತಗೊಳ್ಳೋಣ. ಈ ಇದರಲ್ಲಿ ಒಂದರ ಪ್ರಕಾರ ತಗೊಳ್ಳೋದಾದ್ರೆ P square is equal to ಐದು ಕ್ಯೂ ಸ್ಕ್ವಯರ್ ಆಗಿದೆ. ಅಂದಮೇಲೆ ಇಲ್ಲಿ ಪಿ ಸ್ಕ್ವಯರ್ ಒಂದರ ಪ್ರಕಾರ, ಅಂದರೆ ಒಂದರ ಸಮೀಕರಣದ ಪ್ರಕಾರ ಐದು Q square is equal to P ಬದಲಿ ಏನು ಬರ್ಕೋಬಹುದು, ಐದು ಎಂ ಸ್ಕ್ವಯರ್ ಅಂತ ಬರೀಬೋದು. ಆವಾಗ ಏನು ಬರುತ್ತೆ ನಮಗೆ, ಐದು Q square is equal to twenty five M square ಆಗುತ್ತೆ. ಆದರೆ ಐದರಿಂದ ನಾವು ಇಪ್ಪತ್ತೈದನ್ನು ಭಾಗಿಸ್ಬಿಟ್ರೆ ನಮಗೆ ಉಳಿತಕ್ಕಂಥದ್ದು Q square is equal to ಐದು ಎಂ ಸ್ಕ್ವಯರ್ ಆಗುತ್ತೆ. ಅದರ ಅರ್ಥ ಈ ಐದು ಕ್ಯೂ ಸ್ಕ್ವಯರನ್ನು ಕೂಡ ಭಾಗಿಸುತ್ತೆ ಅಂತ. ಐದು ಕ್ಯೂ ಸ್ಕ್ವಯರ್ ಅನ್ನು ಭಾಗಿಸುತ್ತದೆ, ಜೊತೆಗೆ ಐದು ಕ್ಯೂ ಅನ್ನು ಕೂಡ ಭಾಗಿಸುತ್ತದೆ. ಅಲ್ಲಿಗೆ ಎರಡೂ ಕೂಡ ಎರಡೂ ಕೂಡ ಪಿ ಮತ್ತು ಕ್ಯೂ ಸಾಮಾನ್ಯ ಅಪವರ್ತನಗಳಾಗಿರೋದ್ರಿಂದ ಐದು ಪಿ ಮತ್ತು ಕ್ಯೂಗಳು ಸಾಮಾನ್ಯ ಅಪವರ್ತನವಾಗಿದೆ ಪಿ ಮತ್ತು ಕ್ಯೂಗೆ. ಆದರೆ ಇಲ್ಲಿ ಪಿ ಮತ್ತು ಕ್ಯೂ ಅಂತಕ್ಕಂಥದ್ದು ಒಂದನ್ನು ಹೊರತುಪಡಿಸಿ ಬೇರೆ ಯಾವುದರಿಂದಲೂ ಕೂಡ ಭಾಗ ಆಗಲ್ಲ. ಅದರಿಂದ ರೂಟ್ ಫೈವ್ ಎನ್ನುವುದು ನಮ್ಮ ಊಹೆಗೆ ವಿರುದ್ಧವಾಗಿದೆ. ಆದುದರಿಂದ ರೂಟ್ ಫೈವ್ ಒಂದು ಅಭಾಗಲಬ್ಧ ಸಂಖ್ಯೆ. ಈ ವಿಡಿಯೋದಲ್ಲಿ ತಗೊಂಡಿದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಉಳಿದಿರ್ತಕ್ಕಂಥ ಬೇರೆ ಲೆಕ್ಕವನ್ನು ತಗೊಳ್ಳೋಣ. ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದ.